ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಂಚತಂತ್ರ ಕಥೆಗಳು. ಕಥೆಯ ಹೆಸರು ಗುಬ್ಬಚ್ಚಿ ದಂಪತಿ ಮತ್ತು ಆನೆ ಕತೆ. ಒಂದು ಕಾಡಿನಲ್ಲಿದ್ದ ಹೊಂಗೆ ಮರದಲ್ಲಿ ಗುಬ್ಬಚ್ಚಿ ದಂಪತಿ ಗೂಡು ಕಟ್ಟಿ ವಾಸ ಮಾಡುತ್ತಿದ್ದವು. ಹೆಣ್ಣು ಗುಬ್ಬಚ್ಚಿ ಬಸುರಾಗಿ ಮೊಟ್ಟೆಗಳನ್ನಿಟ್ಟಿತು. ಒಂದು ದಿನ ಒಂದು ಮದದಾನೆ ಆ ಮರದ ನೆರಳಿನ ಆಶ್ರಯಕ್ಕೆ ಬಂತು. ಅದು ಸುಮ್ಮನಿರಲಾಗದೆ ಸೊಕ್ಕಿನಿಂದ ಗುಬ್ಬಚ್ಚಿಗಳ ಗೂಡಿದ್ದ ಮರದ ಕೊಂಬೆಯನ್ನು ಎಳೆದು ಮುರಿದು ಹಾಕಿತು. ಮೊಟ್ಟೆಗಳೆಲ್ಲ ಕೆಳಗೆ ಬಿದ್ದು ಒಡೆದರೆ ಗುಬ್ಬಚ್ಚಿಗಳು ಮೇಲೆ ಹಾರಿ ಜೀವ ಉಳಿಸಿಕೊಂಡವು. ಹೆಣ್ಣು ಗುಬ್ಬಚ್ಚಿಯು ಮರಿಗಳನ್ನು ಕಳೆದುಕೊಂಡ ದುಃಖದಿಂದ ಜೋರಾಗಿ ಅಳತೊಡಗಿತು. ಆಗ ಈ ಗುಬ್ಬಚ್ಚಿಗಳ ಮಿತ್ರನಾದ ಒಂದು ಮರಕುಟಿಕ ಹಕ್ಕಿಯು ಅಲ್ಲಿಗೆ ಬಂದು ಅದರ ಸಂಕಟವನ್ನು ನೋಡಿ ಕನಿಕರದಿಂದ ಹೇಳಿತು, ಮಾನ್ಯಳೇ, ಸುಮ್ಮನೆ ಅಳುವುದರಿಂದ ಏನೂ ಲಾಭವಿಲ್ಲ. ಒಡೆದ ಮೊಟ್ಟೆ ಒಡೆದು ಹೋಯಿತು. ಬುದ್ಧಿವಂತರು ಕಳೆದದ್ದನ್ನು ನೆನೆದು ಕೊರಗುತ್ತಾ ಕಾಲ ಕಳೆಯಬಾರದು. ಅಂಥವರು ಮುಂದೆ ಮಾಡಬೇಕಾದ ಕಾರ್ಯವನ್ನು ಯೋಚಿಸುತ್ತಾರೆ. ನೀನು ಮುಂದೇನು ಮಾಡಬಹುದು ಎಂದು ಯೋಚಿಸು ಎಂದಿತು. ಆಗ ಗುಬ್ಬಚ್ಚಿಯು, ನೀನು ನಮ್ಮ ಮಿತ್ರ. ಈಗ ನಾವು ನಮ್ಮ ಮೊಟ್ಟೆಗಳನ್ನು ಕಳೆದುಕೊಂಡು ಕಷ್ಟದಲ್ಲಿದ್ದೇವೆ. ಆನೆ ಬಲಿಷ್ಠ, ಹಾಗೆಂದು ಸುಮ್ಮನೆ ಕೂರಲು ಮನಸ್ಸಿಲ್ಲ. ನೀನು ನಮಗೆ ಈ ಆನೆಗೆ ಬುದ್ಧಿ ಕಲಿಸುವ ದಾರಿ ಹೇಳಿಕೊಡು ಎಂದಿತು. ಆಯಿತು, ನನ್ನಿಂದಾದ ಸಹಾಯ ಮಾಡುತ್ತೇನೆ. ನನಗೊಬ್ಬಳು ನೊಣ ಸ್ನೇಹಿತೆ ಇದ್ದಾಳೆ. ಅವಳು ತುಂಬ ಬುದ್ಧಿವಂತೆ. ಅವಳನ್ನು ಕರೆದುಕೊಂಡು ಬರುತ್ತೇನೆ. ಅವಳೇ ನಿನಗೆ ದಾರಿ ತೋರಿಸಬಹುದು ಎಂದು ಹೇಳಿ ಮರಕುಟಿಕ ನೊಣದ ಬಳಿಗೆ ಹೋಯಿತು. ಅದು ಹೇಳಿದ್ದನ್ನೆಲ್ಲ ಕೇಳಿದ ನೊಣ, ಹೌದು, ನೀನು ಹೇಳಿದ್ದು ಸರಿ. ಲಾಭದ ಚಿಂತೆ ಮಾಡದೆ ಸ್ನೇಹಿತರಿಗೆ ಉಪಕಾರ ಮಾಡುವವನೇ ಉತ್ತಮನು. ನನಗೆ ಕಪ್ಪೆಯ ಸ್ನೇಹ ಇದೆ. ಅವನು ನನ್ನೊಂದಿಗೆ ಸೇರಿಕೊಂಡರೆ ಕೆಲಸವಾಗಬಹುದು. ಅವನು ನನಗಿಂತಲೂ ಬುದ್ಧಿವಂತ ಎಂದು ಹೇಳಿ ಮರಕುಟಿಕ ಮತ್ತು ನೊಣ ಇಬ್ಬರನ್ನೂ ಕರೆದುಕೊಂಡು ಕಪ್ಪೆಯ ಬಳಿಗೆ ಹೋಯಿತು. ಎಲ್ಲವನ್ನೂ ಕೇಳಿದ ಬುದ್ಧಿವಂತನಾದ ಕಪ್ಪೆ, ಆಯ್ತು, ಆನೆ ಬಲವಂತ ಎಂದು ಹೆದರುವುದು ಬೇಡ. ಎಲ್ಲರೂ ಕೂಡಿದರೆ ಸರಿಯಾದ ಉಪಾಯ ಮಾಡಿ ಆ ಆನೆಗೊಂದು ಬುದ್ಧಿ ಕಲಿಸಬಹುದು. ಮೊದಲು ನೊಣ ಹೋಗಿ ಆ ಆನೆಯ ಕಿವಿಯಲ್ಲಿ ಸಂಗೀತ ಹಾಡಲಿ. ಅದನ್ನು ಕೇಳಿದ ಆನೆ ನಿದ್ರಿಸುವ ಸಮಯ ಬಂತು ಎಂದು ಕಣ್ಣು ಮುಚ್ಚುತ್ತದೆ. ಅದೇ ಸಮಯದಲ್ಲಿ ಮರಕುಟಿಕ ಅಲ್ಲಿಗೆ ಹೋಗಿ ಅದರ ಎರಡು ಕಣ್ಣುಗಳನ್ನು ಕುಕ್ಕಿಬಿಡಲಿ. ಆಗ ಆನೆಗೆ ಕಣ್ಣು ಕಾಣಿಸದೆ ಆಹಾರ ಸಂಪಾದಿಸಲು ಸಾಧ್ಯವಾಗದೆ ಹಸಿವು ಬಾಯಾರಿಕೆಯಿಂದ ಕಾಡಲೆಯುತ್ತದೆ. ಆಗ ಕಪ್ಪೆ ನೀರಿಲ್ಲದ ಒಂದು ಆಳವಾದ ಕಮರಿಯಲ್ಲಿ ಕುಳಿತು ವಟರ್ ವಟರ್ ಎಂದು ಕೂಗಲಿ. ಆಗ ಆನೆ ಕಪ್ಪೆ ಕೂಗುವಲ್ಲಿ ಸರೋವರವಿರುತ್ತದೆ ಎಂದು ಭ್ರಮಿಸಿ ನೀರು ಕುಡಿಯಲು ಅಲ್ಲಿಗೆ ಬಂದು ಆ ಆಳವಾದ ಕಮರಿಗೆ ಬಿದ್ದು ಸತ್ತು ಹೋಗುತ್ತದೆ ಎಂದು ಉಪಾಯ ಹೇಳಿತು. ಎಲ್ಲರೂ ಅದನ್ನು ಒಪ್ಪಿಕೊಂಡರು. ಮರುದಿನ ಕಪ್ಪೆ ಹೇಳಿದಂತೆ ನೊಣ ಹೋಗಿ ಆನೆಯ ಕಿವಿಯ ಬಳಿ ಸಂಗೀತ ಹಾಡಲು ಶುರುಮಾಡಿತು. ಅದರ ಸಂಗೀತ ಕೇಳುತ್ತಾ ಆನೆ ಖುಷಿಯಲ್ಲಿ ಕಣ್ಣು ಮುಚ್ಚಿತು. ಅದೇ ಸಮಯದಲ್ಲಿ ಅಲ್ಲಿಗೆ ಬಂದ ಮರಕುಟಿಕ ಆನೆಯ ಎರಡೂ ಕಣ್ಣುಗಳನ್ನು ಕುಕ್ಕಿ ಅದು ಕುರುಡಾಗುವಂತೆ ಮಾಡಿತು. ಮರುದಿನವಿಡೀ ದಾರಿ ಕಾಣದೆ ಹಸಿವು ಮತ್ತು ಬಾಯಾರಿಕೆ ತಾಳಲಾಗದೆ ಆಹಾರಕ್ಕಾಗಿ ಕಾಡೆಲ್ಲ ಅಲೆದ ಆನೆಗೆ ಆಳವಾದ ಕಮರಿಯೊಳಗೆ ಕಪ್ಪೆ ಕೂಗುವುದು ಕೇಳಿಸಿತು. ಓ, ಇಲ್ಲಿ ನೀರಿದೆ, ನೀರನ್ನಾದರೂ ಕುಡಿಯುತ್ತೇನೆ ಎಂದುಕೊಂಡು ಕಮರಿಯ ಪಕ್ಕ ಬಂದು ಮುಂದೇನಿದೆ ಎಂದು ತಿಳಿಯದೆ ಆಳವಾದ ಕಮರಿಗೆ ಬಿದ್ದು ಸತ್ತೇ ಹೋಯಿತು. ಈ ಕಥೆಯ ನೀತಿ ಏನೆಂದು ಕಾಮೆಂಟ್ ಮಾಡಿ. ಈ ಕತೆ ಇಷ್ಟವಾದರೆ ಒಂದು ಲೈಕನ್ನು ಮಾಡಿ. ಧನ್ಯವಾದಗಳು.